ಓಂ ನಾರಾಯಣ. ಕೋಲಾರ ಜಿಲ್ಲೆಯ ಹರಟಿ ಮಲ್ಲಾಂಡಹಳ್ಳಿಯ ಸದ್ಗುರು ಶ್ರೀ ಯೋಗಿ ನಾರಾಯಣ ಆಧ್ಯಾತ್ಮಿಕ ಆಶ್ರಮದಲ್ಲಿ ಕೈವಾರ ತಾತಯ್ಯನವರ ಆರಾಧನಾ ಮಹೋತ್ಸವವನ್ನು ಶ್ರದ್ಧಾ ಭಕ್ತಿಗಳಿಂದ ಹಮ್ಮಿಕೊಳ್ಳಲಾಗಿತ್ತು. ಆಶ್ರಮದಲ್ಲಿರುವ ಸದ್ಗುರು ತಾತಯ್ಯನವರ ವಿಗ್ರಹಕ್ಕೆ ವಿವಿಧ ಬಗೆಯ ಹೂಗಳಿಂದ ಅಲಂಕಾರವನ್ನು ಮಾಡಲಾಗಿತ್ತು. ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ರವರು ಹಾಗೂ ಹಲವಾರು ಗಣ್ಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ಮಾನವ ಜನ್ಮ ಬಂದಿದೆ. ಮಾನವ ಜನ್ಮದಲ್ಲಿ ನೀನು ಎರಡು ಭಾಗ ಇದೆ. ಕರ್ಮ, ಕರ್ಮ ಅಂತ ಬಹಳ ದೊಡ್ಡ ಒಂದು ನೀರು. ಅಧ್ಯಾತ್ಮಕ್ಕಿಂತ ಕರ್ಮನೇ ಮುಖ್ಯ. ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಕರ್ಮದ ಒಂದು ಫಲ ಅವನಿಗೆ ಅವನಿಗೆ ಎಲ್ಲವನ್ನು ಅವನಿಗೆ ಬುದ್ಧಿವಾದ ಹೇಳ್ತಾನೆ. ಅದೇ ಹೋಗುತ್ತೆ ಕೇಳೋದೆಲ್ಲ ಅಧ್ಯಾತ್ಮ ಅಲ್ಲ, ಕರ್ಮದಿಂದ ಏನು. ಅವನು ಧರ್ಮದಲ್ಲಿ ಹೇಳ್ತಾನೆ, ಅಪ್ಪ ನೀನು ಕ್ಷತ್ರಿಯಾಗಿ ಹುಟ್ಟಿದ್ಯಾ, ಕ್ಷತ್ರಿಯಾಗಿ ನೀನು ಕೆಲಸವನ್ನು ಮಾಡಯ್ಯ.
ಹುಟ್ಟಿದ್ಯಾ, ಆ ಕೆಲಸವನ್ನು ಮಾಡು. ಕೆಲಸವನ್ನು ಮಾಡ್ತಾ ಮಾಡ್ತಾ ನೀನು ಆ ಕೆಲಸ ಏನಿದೆ ನನ್ನಲ್ಲ, ಇದು ಪರಮಾತ್ಮನ, ಇದು ಅದು ಅರ್ಪಿಸು, ನೀನು ಮಾಡು, ನಾನು ಅರ್ಪಿಸು. ಮಾಡುವಾರ ನನ್ನಲ್ಲ, ಅದೇ ಧರ್ಮ. ಧರ್ಮ ಸ್ವಾರ್ಥ ಅಲ್ಲ. ಸ್ವಾರ್ಥಕ್ಕೂ ಧರ್ಮಕ್ಕೂ ವ್ಯತ್ಯಾಸಗಳು ಇದು ಕತ್ಲು ಮತ್ತು ಬೆಳಕಿದ್ದಂಗೆ.